ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜ್ಯ ರಾಜಕಾರಣ ಎಂದಿಲ್ಲದ ರೀತಿಯಲ್ಲಿ ಅವನತಿಯನ್ನು ಹೊಂದ್ತಾ ಇದೆ. ರಾಜ್ಯದಲ್ಲಿ ಸರ್ಕಾರ ಇದೆ, ಹದಿನೇಳು ಸಚಿವರು. ಈ ಹದಿನೇಳು ಸಚಿವರಲ್ಲಿ ಮೂವರು ಉಪಮುಖ್ಯಮಂತ್ರಿಗಳು. ಕಾರಣಗಳನ್ನು ಕೊಡ್ತಾ ಹೋಗ್ಬೋದು, ಉಪಮುಖ್ಯಮಂತ್ರಿಗಳು ಇಂಥವ್ರನ್ನ ಇಂಥ ಕಾರಣಕ್ಕಾಗಿ ಉಪ ಮುಖ್ಯಮಂತ್ರಿ ಮಾಡಲಾಗಿದೆ ಅಂತ. ಜನರ ದೃಷ್ಟಿಯಲ್ಲಿ ಏನು ಪ್ರಯೋಜನ, ಯಾವ ಪುರುಷಾರ್ಥ, ಯಾಕೆ ಬೇಕಿತ್ತು ಮೂವರು ಉಪಮುಖ್ಯಮಂತ್ರಿಗಳು? ಇದು ಬಹುಮುಖ್ಯವಾದ ಪ್ರಶ್ನೆ. ಇದು ರಾಜಕಾರಣದ ಒಳ ಹೊರಗನ್ನು ತೋರಿಸುತ್ತೆ. ಬಿ ಜೆ ಪಿಯ ಪ್ರಕಾರ ಹೊಸ ನಾಯಕತ್ವವನ್ನು ಹುಡುಕುವುದಕ್ಕಾಗಿ ಈ ಒಂದು ಮೂವರನ್ನು ನೇಮಿಸಲಾಗಿದೆ. ಇವರಲ್ಲಿ ಯಾರಿದಾದರೂ ಅವರು ಚೆನ್ನಾಗಿ ಕೆಲಸ ಮಾಡ್ತಾರೋ, ತಮ್ಮ ಒಂದು ಎಬಿಲಿಟಿಯನ್ನು ಪ್ರೂವ್ ಮಾಡ್ತಾರೋ ಅವರು ಯಡಿಯೂರಪ್ಪನವರ ಉತ್ತರಾಧಿಕಾರಿಗಳು ಅನ್ನುವ ಮಾತು ಕೇಳ್ತಾ ಇದೆ. ಇದು ಹಲವು ಪ್ರಶ್ನೆಗಳನ್ನು ನಮ್ಮ ಮುಂದೆ ತೆಗೆದಿಡುತ್ತೆ. ಎಲ್ಲ ರಾಜಕೀಯ ಪಕ್ಷಗಳು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ, ಜನರ ಹಣ, ತೆರಿಗೆ ಹಣ ಬೇಕಾಬಿಟ್ಟಿಯಾಗಿ ಉಪಯೋಗಿಸುವಂತಹದ್ದು ಮತ್ತು ರಾಜ್ಯದ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕನಸುಗಳಿಲ್ಲದೆ ಕೇವಲ ರಾಜಕೀಯ ಲಾಭ ನಷ್ಟದ ಮೇಲೆ ಇವತ್ತಿನ ರಾಜಕಾರಣ ಸರ್ಕಾರಗಳು ನಿಂತಿರುವಂಥದ್ದು. ಬಿ ಜೆ ಪಿ ಮೂವರು ಉಪಮುಖ್ಯಮಂತ್ರಿಗಳನ್ನು ನೇಮಿಸುವ ಮೂಲಕ ರಾಜ್ಯ ರಾಜಕಾರಣವನ್ನು ಇನ್ನಷ್ಟು ಅವನತಿಗೆ ತಂದು ನಿಲ್ಲಿಸಿದೆ. ಯಡಿಯೂರಪ್ಪ ಒಬ್ಬ ನಿಸ್ಸಹಾಯಕ ರಾಜಕಾರಣಿಯಾಗಿ ಕಾಣ್ತಾರೆ. ಅವರ ಸ್ಥಳದಲ್ಲಿ, ಅವರ ಜಾಗದಲ್ಲಿ ಯಾರೇ ಇರಲಿ, ಅವರ ರಾಜಕೀಯ ಬದುಕಿನ ಕೊನೆ ಹಂತದಲ್ಲಿ ಈ ಸ್ಥಿತಿ ಬರಬಾರ್ದಾಗಿತ್ತು. ಅವರ ಕೈ ಕಾಲುಗಳನ್ನು ಕಟ್ಟಿ ಹಾಕೋದು ಮಾತ್ರ ಅಲ್ಲ, ಅವರ ಕಣ್ಣಿಗೆ ಪಟ್ಟಿ ಕಟ್ಟಲಾಗಿದೆ, ಅವರ ಕಿವಿ ಏನಿದೆ ಕೇಳದಂತೆ ಮಾಡಲಾಗಿದೆ, ಅವರು ಮಾತನಾಡದ ಸ್ಥಿತಿಯನ್ನು ನಿರ್ಮಿಸಲಾಗಿದೆ. ಈ ಮೂವರು ಉಪಮುಖ್ಯಮಂತ್ರಿಗಳನ್ನು ನೇಮಕದ ನಂತರ ಭಾರತೀಯ ಜನತಾ ಪಕ್ಷದ ಒಳಗಡೆ ಅವರ ಭಿನ್ನಮತ ಅನ್ನುವುದು ಬೂದಿ ಮುಚ್ಚಿದ ಕೆಡ್ಡದಂತಿದೆ. ಕಾಂಗ್ರೆಸ್ನಲ್ಲಿ ಅಥವಾ ಜೆ ಡಿ ಎಸ್ನಲ್ಲಿ ಭಿನ್ನಮತ ಇದ್ದಾಗ ಅದು ಬೀದಿ ಬೂದಿ ಮುಚ್ಚಿದ ಕೆಡ್ಡದಂತಿರಲಿಲ್ಲ, ಅದು ಹೊತ್ತಿ ಉರಿಯುವ ಅಗ್ನಿ ಆಗ್ತಾ ಇತ್ತು, ಹೊತ್ತು ಉರಿಸ್ತಾ ಇತ್ತು. ಮೈತ್ರಿ ಸರ್ಕಾರ ಉರುಳಿದ್ದು ಕೂಡ ಈ ಹೊತ್ತಿ ಉರಿಯುವ ಬೆಂಕಿಯ ಪರಿಣಾಮದಿಂದ. ಆದರೆ ಭಾರತೀಯ ಜನತಾ ಪಕ್ಷದ ಹಾಗಲ್ಲ, ಅದು ಬೂದಿ ಮುಚ್ಚಿದ ಕೆಂಡ. ಯಾವತ್ತು ಹೊತ್ತಿ ಉರಿಯುವ ಬೆಂಕಿಗಿಂತ ಬೂದಿ ಮುಚ್ಚಿದ ಕೆಂಡ ಹೆಚ್ಚು ಅಪಾಯಕಾರಿಯಾದ್ದು. ಈ ಡಿ ಸಿ ಎಂಗಳ ನೇಮಕಕ್ಕೆ ಯಡಿಯೂರಪ್ಪನವರು ವಿರೋಧ ವ್ಯಕ್ತಪಡಿಸಿರುವ ಒಂದು ವರದಿಗಳಿತ್ತು.
ನಾನು ಅಧಿಕಾರ ಬಿಡ್ತೀನಿ ಅಂತ ಯಡಿಯೂರಪ್ಪನವರು ಹೇಳಿದ್ರು ಅನ್ನುವ ಮಾತುಗಳಿದ್ದು. ಆದರೆ ಅವರು ಅಧಿಕಾರ ಬಿಟ್ಟಿಲ್ಲ, ಬಿಡಲ್ಲ ಅವರು. ಯಾಕೆಂದರೆ ಅಧಿಕಾರದ ಮೋಹ ಅನ್ನುವುದು ಹಾಗೆ. ಅಧಿಕಾರವನ್ನು ಮೋಹಿಸುವುದಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅದು ನಿಮ್ಮನ್ನು ಆವರಿಸಿಬಿಡುತ್ತೆ, ನಿಮ್ಮ ಆಲೋಚನಾ ಶಕ್ತಿಯನ್ನು ಕುಂದಿಸ್ಬಿಡುತ್ತೆ, ವಿವೇಚನಾ ಶಕ್ತಿಯನ್ನು ಕುಂದಿಸ್ಬಿಡುತ್ತೆ. ಹಾಗೆ ಹೆಚ್ಚು ಹೆಚ್ಚು ಅದು ನಿಮ್ಮನ್ನು ಆವರಿಸ್ಕೋತಾ ಹೋಗುತ್ತೆ. ಆಗ ತತ್ವ, ಮೌಲ್ಯ ಎಲ್ಲವೂ ಹೋಗಿ ಒಂದು ಕಾಂಪ್ರಮೈಸ್ ರಾಜಕಾರಣ ಪ್ರಾರಂಭ ಆಗುತ್ತೆ. ಯಡಿಯೂರಪ್ಪನವರು ಯಾವ ರೀತಿ ಕಾಂಪ್ರಮೈಸ್ ಆಗಿದ್ದಾರೆ ಅಂದರೆ, ಮೂರು ಬಾರಿ ದೆಹಲಿಗೆ ಹೋದರೂ ಪಕ್ಷದ ಅಧ್ಯಕ್ಷರನ್ನು ಅವರು ನೋಡೋದಕ್ಕೆ ಸಾಧ್ಯ ಆಗಿಲ್ಲ. ಇದಕ್ಕಿಂತ ದೊಡ್ಡ ಅವಮಾನ ಬೇಕಾ? ಇದು ಕೇವಲ ಯಡಿಯೂರಪ್ಪನವರ ಅವಮಾನ ಅಂತ ನಾನು ಅನ್ನಲ್ಲ, ಕರ್ನಾಟಕದ ಜನತೆಯ ಅವಮಾನ. ಯಾಕಂದರೆ ಕರ್ನಾಟಕದ ಮುಖ್ಯಮಂತ್ರಿ ಅವರು. ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿಗೆ ದೇಶದ ಗೃಹ ಸಚಿವರು ಮತ್ತು ಆ ಪಕ್ಷದ ಅಧ್ಯಕ್ಷರು ಒಂದು ಆಡಿಯನ್ಸ್ ಕೊಡಲ್ಲ, ನೋಡೋದಕ್ಕೆ ಅವಕಾಶ ಕೊಡಲ್ಲ. ಇದಕ್ಕಿಂತ ಅವಮಾನ ಬೇಕಾ? ಯಾರೋ ಮಾನ ಮರ್ಯಾದೆ ಇದ್ದರೆ ಬಿಟ್ಟುಬಿಟ್ಟು ಜೈ ಸಾಕಪ್ಪ ನನ್ನ ಬದುಕಿನಲ್ಲಿ ಅಂತ ಹೇಳಬೇಕಾಗಿತ್ತು. ಯಡಿಯೂರಪ್ಪ ಒಂದು ಪತ್ರಿಕಾ ಕರೆದು ಗೋಷ್ಠಿಯನ್ನು ಕರೆದು ತನಗೇನು ಅವಮಾನ ಆಗಿದೆ, ಭಾರತೀಯ ಜನತಾ ಪಕ್ಷವನ್ನು ರಾಜ್ಯದಲ್ಲಿ ಕಟ್ಟೋದಕ್ಕೆ ತಾವು ಏನು ಮಾಡಿದ್ವಿ ಅನ್ನೋ ಮಾತನ್ನು ಆಡಬಾರ್ದು, ಹೇಳಬೇಕಾಗಿತ್ತು, ಜನರ ಮುಂದೆ ಇಡಬೇಕಾಗಿತ್ತು. ಆವಾಗ ದೊಡ್ಡ ನಾಯಕರಾಗ್ತಿದ್ದರು. ಬದುಕಿನಲ್ಲಿ ಕಾಂಪ್ರಮೈಸ್ ಅನ್ನುವುದು ಬೇಕು, ಆದರೆ ಕಾಂಪ್ರಮೈಸೇ ಬದುಕಾಕು. ಒಂದು ಹಂತದವರೆಗೆ ಹೊಂದಾಣಿಕೆ ಅನ್ನುವುದು ನಿರೀಕ್ಷಿತ, ಅಪೇಕ್ಷಿತ. ಆದರೆ ಹೊಂದಾಣಿಕೆಯೇ ಬದುಕಾಗ್ಬಿಟ್ರೆ ಅದು ಬದುಕನ್ನು ಕೊಂದುಬಿಡುತ್ತೆ. ಯಡಿಯೂರಪ್ಪನವರಿಗೆ ಆದದ್ದು ಅದೇ. ಮೂರು ಡಿ ಸಿ ಎಮ್ಗಳ ನೇಮಕ, ಏನು ಖಾತೆಗಳ ಹಂಚಿಕೆಯಿಂದ ಹಿಡಿದು ಸಚಿವರನ್ನ ಯಾರು ಮಾಡಬೇಕು ಅನ್ನೋದರಲ್ಲಿ ಹಿಡಿದು ಎಲ್ಲ ಹಂತದಲ್ಲೂ ಪಕ್ಷದ ವರಿಷ್ಠರು ಯಡಿಯೂರಪ್ಪನವರ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾರೆ. ಆದರೆ ಮೇಲ್ ಮಾತಿನಲ್ಲಿ ನೋಡಿ ಯಡಿಯೂರಪ್ಪ, ನಿಮ್ಮ ಸಮಸ್ಯೆ ನೀವು ಬಗೆಹರಿಸ್ಕೊಳ್ಳಿ, ನಾವಾಗೆಲ್ಲ ಇಂಟರ್ಫಿಯರ್ ಆಗಲ್ಲ. ಸೊ ಈ ಮಾತನ್ನು ಅಮಿತ್ ಶಾ ಹೇಳಿದ್ದಾರೆ ಅನ್ನುವ ವರದಿಗಳಿವೆ. ನಾವು ಅನಗತ್ಯವಾಗಿ ಯಾವುದೇ ರಾಜ್ಯ ಸರ್ಕಾರದ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡಲ್ಲ, ಮುಖ್ಯಮಂತ್ರಿಗಳ ನಿಯಂತ್ರಣದಲ್ಲಿಟ್ಕೊಳ್ಳ. ಅವರು ಆಡಿದ್ದಕ್ಕೂ ಅವರು ನಡೆದುಕೊಳ್ಳುವ ರೀತಿಗೂ ವ್ಯತ್ಯಾಸ ಇದೆ. ಈ ಮೂರು ಡಿ ಸಿ ಎಮ್ಗಳ ವಿಚಾರಕ್ಕೆ ಬರೋಣ. ಗೋವಿಂದ ಕಾರಜೋ ಕಾರಜೋಳ ಏನಿದ್ದಾರೆ, ಅದು ರಾಜಕೀಯ ಕಾರಣಕ್ಕಾಗಿ ಅವರು ದಲಿತರ ಎಡಪಂಥೀಯರ ಎಡಕ್ಕೆ ಸೇರಿದವರಾದ್ದರಿಂದ ಅಲ್ಲಿಂದ ಮತ ಬರುತ್ತೆ, ಇಂಥ ಲೆಕ್ಕಾಚಾರಗಳು ಒಂದು ಕಡೆ. ಆದರೆ ಅವರು ಒಬ್ಬ ಸಭ್ಯ ವ್ಯಕ್ತಿ, ಅವ್ರಿಗೆ ನಾಯಕತ್ವದ ಗುಣ ಎಷ್ಟಿದೆ ಅದು ಇನ್ನೂ ಟೆಸ್ಟ್ ಆಗಬೇಕು. ಯಾಕಂದರೆ ಅವರು ಅವರ ಇಡೀ ರಾಜಕೀಯ ಬದುಕಿನಲ್ಲಿ ಬಹಳ ಕಾಲ ರಾಮಕೃಷ್ಣ ಹೆಗಡೆಯವರ ಶಿಷ್ಯರಾಗಿದ್ದರು ಅವರು. ಸೊ ರಾಮಕೃಷ್ಣ ಹೆಗಡೆಯವರ ಹೇಳಿದಂತೆ ಅವರ ಅನುಯಾಯಿ ಆಗಿದ್ದರು. ಯಾವಾಗ ಬಿ ಜೆ ಪಿಗೆ ಬಂದರು ಯಡಿಯೂರಪ್ಪನವರ ಹತ್ತಿರ ಇದ್ದಾರೆ, ಅವರು ಯಡಿಯೂರಪ್ಪನವರ ವಿರೋಧಿ ಏನಲ್ಲ. ಸೊ ಆ ಕಾರಣಕ್ಕೆ ಡಿ ಸಿ ಎಂ ಹುದ್ದೆ ಅವ್ರಿಗೆ ಕೊಟ್ಟರು ಒಂದೇ, ಕೊಡದಿದ್ರು ಒಂದೇ, that that doesn't make any difference. ಆಯಿತು, ನೀವು ರಾಜಕೀಯ ಕಾರಣಕ್ಕಾಗಿ ಅವ್ರಿಗೆ ಕೊಟ್ರಿ. ಎರಡನೇದು ನೀವು ಡಾಕ್ಟರ್ ಅಶ್ವಥ್ ನಾರಾಯಣ್. ಸೊ ಈ ಸರ್ಕಾರ ಏನು ಹಿಂದಿನ ಮೈತ್ರಿ ಸರ್ಕಾರ ಬೀಳೋದಕ್ಕೆ ಅವ್ರ ಕಾಂಟ್ರಿಬ್ಯೂಷನ್ ಇತ್ತು, ಇಂಥ ಮಾತುಗಳಿವೆ.
ಸೊ ಆದರೆ ಅವರ ನಾಯಕತ್ವ ಇನ್ನೂ ಟೆಸ್ಟ್ ಆಗಿಲ್ಲ, ಪರೀಕ್ಷೆಗೆ ಒಳಪಟ್ಟಿಲ್ಲ. ನೀವು ಯಾವುದೋ ಒಂದು ಉಪಗ್ರಹ ಹಾರಿಸ್ಬೇಕಾದ್ರೂ ಕೂಡ ಅದಕ್ಕೊಂದು ಮೂಲ ಮೊದಲೊಂದು ಪರೀಕ್ಷೆ ಅಂತ ಮಾಡ್ತಾರೆ. ಪರೀಕ್ಷೆ ಮಾಡಿ ಎಲ್ಲ ಮಾಡಿದ ಮೇಲೆ ಅಂತಿಮವಾಗಿ ಅದನ್ನು ಉಡ್ಡಯನಗೊಳಿಸೋದಂತ ನಡೆಯುತ್ತೆ. ನಾಯಕತ್ವ ಹಾಗೆ ಪ್ರತಿ ಕ್ಷಣ ಅದೊಂದು ಪರೀಕ್ಷೆಗೆ ಒಳಪಡಬೇಕಾಗತ್ತೆ. ಅಶ್ವಥ್ ನಾರಾಯಣ್ ಅವರ ಇಡೀ ನಾಯಕತ್ವದ ಗುಣ ಏನಿದೆ ಅದು ಪರೀಕ್ಷೆಗೆ ಒಳಪಟ್ಟಿಲ್ಲ. ಇನ್ನು ಒಕ್ಕಲಿಗರ ನಾಯಕತ್ವದ ಪ್ರಶ್ನೆ ಬಂದರೆ, ಈಗ ನೀವು ಆರ್ ಅಶೋಕ್ ಅವರನ್ನು ಸೈಡ್ಲೈನ್ ಮಾಡಿದ್ದೀರಿ. ಅಶೋಕ್ ಸುಮ್ಮನಿರ್ತಾರೋ ಇಲ್ವೋ ಅನ್ನೋದು ಭಾಳ ಡಿಫ್ರೆಂಟ್ ಆದ ಪ್ರಶ್ನೆ, ಅದು ಕಾಲ ಉತ್ತರಿಸಬೇಕು. ಆದರೆ ಅಶೋಕ್ ಅವರಿಗೆ ಬೆಂಗಳೂರಿನ ನಿಯಂತ್ರಣ ಆದರೂ ಇತ್ತು, ಅವರಿಗೆ ಹೊಂದಾಣಿಕೆ ರಾಜಕಾರಣ ಗೊತ್ತಿತ್ತು, ಎಲ್ಲ ಪಕ್ಷದ ಜೊತೆ ಸಂಬಂಧವನ್ನು ಇಟ್ಕೊಳ್ಳೋದು ಗೊತ್ತಿತ್ತು, ಮಹಾನಗರ ಪಾಲಿಕೆಯಲ್ಲಿ ಆಟ ಆಡೋದು ಗೊತ್ತಿತ್ತು ಅವರಿಗೆ. ಅಶ್ವಥ್ ನಾರಾಯಣ್ ಆ ಮಟ್ಟಕ್ಕೆ ಬೆಳೆದಿಲ್ಲ. ಒಳ್ಳೆಯ ಮನುಷ್ಯ, ಅನುಮಾನ ಇಲ್ಲ, it's A gentleman, ಚೆನ್ನಾಗಿ ದುಡ್ಡಿರೋ ಮನುಷ್ಯ ಕೂಡ. ಆದರೆ ಒಕ್ಕಲಿಗರ ನಾಯಕತ್ವದ ಪ್ರಶ್ನೆ ಬಂದಾಗ ಅವರು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತಾರೆ ಅನ್ನೋದು ಬಹಳ ಗಂಭೀರವಾದ ಪ್ರಶ್ನೆ. ಯಾಕಂದರೆ ಹಳೆ ಮೈಸೂರು ಪ್ರದೇಶದಲ್ಲಿ ಎಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇದೆ ಅಲ್ಲಿ ಬಿ ಜೆ ಪಿ ಇಲ್ಲ. ಬಿ ಜೆ ಪಿ ಕಟ್ಟುವ ಶಕ್ತಿ ಅಶ್ವಥ್ ನಾರಾಯಣರವ್ರಿಗಿದೆಯಾ ಗೊತ್ತಿಲ್ಲ. ಸೊ ಅವರು ಹೇಗೆ ದೇವೇಗೌಡರ ಕುಟುಂಬವನ್ನು ಎದುರಿಸ್ಬೋದು? ಸಾಫ್ಟ್ ಸ್ಪೋಕನ್ ಪರ್ಸನ್ ಅವರು, ಅಗ್ರೆಸಿವ್ನೆಸ್ ಇಲ್ಲ. ಅದ್ರ ಜೊತೆಗೆ ತಳಮಟ್ಟದ ಕಾರ್ಯಕರ್ತರ ಜೊತೆ ಅವರ ಸಂಪರ್ಕ ಏನಿದೆ ಅದು ಕೂಡ ಪ್ರಶ್ನಾರ್ಹವಾದ್ದು. ಆ ಕಾರಣಕ್ಕೆ ಅಶ್ವಥ್ ನಾರಾಯಣ ಅವರು ಹಳೆ ಮೈಸೂರು ಪ್ರದೇಶದಲ್ಲಿ ಭಾಳ ಗಂಭೀರವಾಗಿ ಒಕ್ಕಲಿಗರನ್ನೆಲ್ಲ ಒಗ್ಗೂಡಿಸ್ಬಿಡ್ತಾರೆ ನಾನು ನಂಬಲ್ಲ. ಆದರೂ ಅವರನ್ನು ಮಾಡಲಾಗಿದೆ. ಇನ್ನು ಲಕ್ಷ್ಮಣ ಸವದಿ ಅವರನ್ನು ತೆಗೆದುಕೊಂಡ್ರೆ, ಎಸ್, ಅವರು ಸಹಕಾರ ಕ್ಷೇತ್ರದಿಂದ ಬಂದವರು, ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು, ಅವರಿಗೆ ಒಂದು ಸ್ವಲ್ಪ ಈ ನಾಯಕತ್ವದ ಗುಣ ಇದೆ, ಅದನ್ನು ತೆಗೆದುಹಾಕೋಕ್ಕಾಗಲ್ಲ. ಆದರೆ ಬೆಳಗಾವಿ ರಾಜಕಾರಣದಲ್ಲಿ ಈಗ ರಾಜಕಾರಣದ ನಿಯಂತ್ರಣದಲ್ಲಿಟ್ಟುಕೊಂಡಂಥ ಉಮೇಶ್ ಕತ್ತಿ ಕುಟುಂಬ, ಜಾರಕಿಹೊಳಿ ಕುಟುಂಬ, ಅವರ ವಿರುದ್ಧ ಹೋರಾಟ ಮಾಡುವಂಥ ಒಂದು ಶಕ್ತಿ ಸೌದಿಯವರಿಗೆ ಎಷ್ಟರ ಮಟ್ಟಿಗಿದೆ ಅನ್ನೋದು. ಅದಕ್ಕೆ ಹಲವು ರೀತಿಯ ವ್ಯಾಖ್ಯಾನಗಳು ಬರ್ತವೆ. ಅವ್ರು ಈಗಾಗಲೇ ಟೆಸ್ಟ್ ಮಾಡಿದರು, ಅವ್ರನ್ನ ಮಹಾರಾಷ್ಟ್ರದ ಇನ್ಚಾರ್ಜ್ ಆಗಿ ಕಳಿಸಿದ್ರು, ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರು, ಸರಿ. ಆದರೆ ಬೆಳಗಾವಿ ರಾಜಕಾರಣ ಅದು ಸಕ್ಕರೆಯ ರಾಜಕಾರಣ. ಅಲ್ಲಿ ಬಹುತೇಕ ನಾಯಕರುಗಳಿಗೆ ಸಕ್ಕರೆ ಕಾರ್ಖಾನೆ, ಇನ್ನೊಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳು ಕೋರೆ ಅಂತವರಿದ್ದಾರೆ. ಇವರ ನಡುವೆ ಸೌದಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ? ಅದರ ಜೊತೆಗೆ ಕತ್ತಿಯವರ ಗ ಗರಡಿಯಲ್ಲೇ ಬೆಳೆದವರು. ಈಗ ಅವರ ವಿರುದ್ಧ ನಿಮಗೆ ಆಸಕ್ತಿ ಇರಲಿ ಇಲ್ಲದೇ ಇರಲಿ ಫೈಟ್ ಮಾಡಲೇಬೇಕು. ಕತ್ತಿ ಸುಮ್ಮನೆ ಕುಳಿತುಕೊಳ್ಳುವವರು ಅಂತ ನನಗನ್ನಿಸಲ್ಲ. ಕತ್ತಿಯವರಿಗೆ ಅವ್ರದ್ದೇ ಆದ ಹಿನ್ನೆಲೆ ಇದೆ.
ಬೆಳಗಾವಿಯಲ್ಲಿ ನಾನು ಎಜುಕೇಷನ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಏನು ಉಮೇಶ್ ಕತ್ತಿಯವರ ಅಪ್ಪ ವಿಶ್ವನಾಥ್ ಕತ್ತಿಯವರು ಅವರು ಜನತಾ ಪರಿವಾರವನ್ನು ಕಟ್ತಿದ್ರು. ಅವಾಗ ಕಾಂಗ್ರೆಸ್ ವಿರೋಧಿ ರಾಜಕಾರಣದ ಮುಂಚೂಣಿಯಲ್ಲಿದ್ದರು. ಹೆಗಡೆ ದೇವೇಗೌಡರು ಬಂದರೆ ಎಸ್ ಅವ್ರು ನೋಡ್ಕೊಳ್ಳೋದು, ಮೀಟಿಂಗ್ಗಳನ್ನ ವ್ಯವಸ್ಥೆ ಮಾಡೋದು, ಆ ಪಕ್ಷವನ್ನು ಕಟ್ಟೋ ಕೆಲಸವನ್ನು ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಉಮೇಶ್ ರಾಜಕೀಯಕ್ಕೆ ಎಂಟ್ರಿ ಪಡೆದದ್ದು. ಆ ದಿನದಿಂದ ಉಮೇಶ್ ಕತ್ತಿಯನ್ನು ನಾನು ಬಲ್ಲೆ. ಸೊ ಈ ಉಮೇಶ್ ಕತ್ತಿ ಈಗ ಸುಮ್ಮನೆ ಇರ್ತಾರೆ ಅಂತ ನಾನು ನಂಬಿಲ್ಲ. ಅವರಿಗೆ ನೋವಾಗಿದೆ. ಯಾಕಂದರೆ ಅವರ ಸಹೋದರ ರಮೇಶ್ ಕತ್ತಿ ಅವರಿಗೆ ಟಿಕೆಟಿಗೆ ಟ್ರೈ ಮಾಡಿದ್ರು, ಅದು ಸಿಕ್ಕಿಲ್ಲ. ಆವಾಗ ಅವ್ರಿಗೆ ಬೇಸರ ಇತ್ತು. ಈಗ ಮಂತ್ರಿ ಸ್ಥಾನ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದಾಗಲೇ ಅದೇ ಜಿಲ್ಲೆಯ ಇನ್ನೊಬ್ಬ ವ್ಯಕ್ತಿಯನ್ನು ಉಪಮುಖ್ಯಮಂತ್ರಿ ಮಾಡಲಾಗಿದೆ. ಸೊ ಇದು ಉಮೇಶ್ ಕತ್ತಿ ಅವರ ರಾಜಕೀಯ ಭವಿಷ್ಯದ ಮೇಲೆ ಪರಿಣಾಮ ಬಿದ್ದೆ ಬೇರೆ ಬೀರುತ್ತೆ. ಹಾಗೆ ಜಾರಕಿಹೊಳಿಯವರ ರಾಜಕಾರಣದ ಮೇಲೆ ಪರಿಣಾಮ ಬೀಳುತ್ತೆ. ಹದಿನೈದು ವರ್ಷಗಳಲ್ಲಿ ಮೊದಲ ಬಾರಿ ಜಾರಕಿಹೊಳಿ ಬ್ರ ಸಹೋದರರಲ್ಲಿ ಯಾರೂ ಮಂತ್ರಿ ಆಗಿಲ್ಲ. ಜಾರಕಿಹೊಳಿಯವರ ಕುಟುಂಬ ಹೇಗಿದೆ ಅಂದರೆ ಒಂದೊಂದು ಪಕ್ಷದಲ್ಲಿ ಒಬ್ಬ ನಾಯಕರು ಇರ್ತಾರೆ, ಬಟ್ ಕುಟುಂಬ ಒಳಗಡೆ ಒಂದೇ ಆಗಿರುತ್ತೆ. ಅವರು ಅವರು ವೈಯಕ್ತಿಕ ದ್ವೇಷದ ರಾಜಕಾರಣ ಮಾಡೋರು. ವೈಯಕ್ತಿಕವಾಗಿ ರಮೇಶ್ ಕತ್ತಿ ಸಾರಿ ರಮೇಶ್ ಜಾರಕಿಹೊಳಿ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, ಬಾಲಚಂದ್ರ ಜಾರಕಿಹೊಳಿ ಇರಲಿ, ಲಖನ್ ಜಾರಕಿಹೊಳಿ ಇರಲಿ, ಅವರೆಲ್ಲ ಒಂದೇ. ತಮ್ಮ ಕುಟುಂಬದವ್ರು ಯಾರೋ ಒಬ್ಬರು ಮಂತ್ರಿ ಆಗಿದ್ದರೆ ಅವ್ರಿಗೆ ಸಾಕು. ಸೊ ಇವರ ಕೋಟೆ ಏನಿದೆ, ಜಾರಕಿಹೊಳಿ ಅವರ ಕಟ್ಟಿಕೊಂಡ ಕೋಟೆ ಒಂದೆಡೆ, ಉಮೇಶ್ ಕತ್ತಿ ಅವರ ಕೋಟೆ ಒಂದು ಕಡೆ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮೂಲಕ ಪ್ರಭಾಕರ್ ಖೋರೆಯವರ ಕೋಟೆ ಒಂದು ಕಡೆ. ಈ ಎಲ್ಲ ಕೋಟೆಗಳ ನಡುವೆ ನೀವು ಮುಂದುವರಿಬೇಕು ಅಂತಾದರೆ ಲಕ್ಷ್ಮಣ್ ಸವದಿಯವರು ಈ ಎಲ್ಲ ಕೋಟೆಯ ಒಂದೊಂದು ಕಲ್ಲನ್ನು ಎತ್ತಿ ತೆಗೆದು ತಂದಿಟ್ಟು ತಮ್ಮದೇ ಕೋಟೆ ನಿರ್ಮಿಸಬೇಕು. ಅದು ಸುಲಭ ಆದದ್ದಲ್ಲ. ಸೊ ಅದರ ಜೊತೆಗೆ ಮಂತ್ರಿಮಂಡಲದಲ್ಲೇ ನೀವು ನೋಡಿ, ಈಗ ಈ ಒಂದು ಉಪಮುಖ್ಯಮಂತ್ರಿಗಳ ಘೋಷಣೆ ಆದ ತಕ್ಷಣ ಸಿ ಟಿ ರವಿ ಅವರಿಗೆ ಭಾಳ ದುಃಖ ಆಯಿತು ಅನ್ನೋ ಮಾತಿದೆ, ಅವ್ರು ಕಾರ್ ಕೊಟ್ಟರು ಅಂತಿದೆ, ಬಟ್ ಅವರು ಕನ್ವಿನ್ಸ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಮೈಸೂರಲ್ಲಿ ರಾಮದಾಸ್ ಬೇಸರ ಮಾಡ್ಕೋತಿದ್ದಾರೆ. ಮತ್ತೊಂದು ಕಡೆ ಶ್ರೀರಾಮುಲು ಅವರಿಗೆ ಒಳಗಡೆ ಆಸೆ ಇತ್ತು, ಸಿಕ್ಕಿಲ್ಲ, ಅವರ ಶಿಷ್ಯರೆಲ್ಲ ಬೆಂಕಿ ಹಚ್ಚಿದ್ದಾರೆ. ಅದರಲ್ಲಿ ಇವ್ರ ಪಾತ್ರ ಇರಲಿ ಬಿಡಲಿ, ಅದು ಅವರ ಮನಸ್ಥಿತಿಯನ್ನು ತೋರಿಸುತ್ತೆ. ಇದನ್ನು ಶ್ರೀರಾಮುಲು ಎಷ್ಟು ಮಟ್ಟಿಗೆ ಸ್ವೀಕರಿಸ್ತಾರೆ. ಆದರೆ ಇಡೀ ಈ ಇಡೀ ಈ ಒಂದು ಬೆಳವಣಿಗೆಯ ಬಹಳ ಮುಖ್ಯವಾದ ಅಂಶ ಏನು ಗೊತ್ತಾ ನಿಮಗೆ? ಬಿ ಜೆ ಪಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಘ ಯಾವತ್ತೂ ವಿದ್ರೋಹವನ್ನು ಸಹಿಸಲ್ಲ. It has been proved number of times. So ಆದ್ವಾನಿಯಿಂದ ಹಿಡಿದು, ಕಲ್ಯಾಣ್ ಸಿಂಗ್ನಿಂದ ಹಿಡಿದು, ಶಂಕರ್ ಸಿಂಗ್ ವಘೇಲಾ ಅವರಿಂದ ಹಿಡಿದು ಪಕ್ಷದ ವಿರುದ್ಧ ಏನೋ ಮಾಡಿದ್ರು ಅಂದರೆ ಅವರನ್ನು ರಾಜಕೀಯವಾಗಿ ಇತಿಶ್ರೀ ಮಾಡಿದ್ದು ಆರ್ ಎಸ್ ಎಸ್ ಇತಿಹಾಸ.
ಹಾಗೆಯೇ ನೀವು ಇಲ್ಲಿ ಬಂದರೆ ಈಗ ಯಾರ್ಯಾರನ್ನ ದೂರದಲ್ಲಿ ಇಡಲಾಗಿದೆ. ಫಾರ್ ಎಕ್ಸಾಂಪಲ್, ರಾಮುಲು ಇನ್ನೊಂದು ಪಕ್ಷವನ್ನು ಕಟ್ಟಕ್ಕೆ ಬಂದಿದ್ದರು, ಅವರನ್ನು ಆರ್ ಎಸ್ ಎಸ್ ನಂಬುವ ಸಾಧ್ಯತೆ ಇರಲೇ ಇಲ್ಲ, ನಂಬಲ್ಲ ಅವರು, ವಿದ್ರೋಹ ಅಂದ್ರೆ ನಂಬಲ್ಲ. ಯಡಿಯೂರಪ್ಪ ಪಕ್ಷ ಬಿಟ್ಟು ಹೋದವರು ಅನಿವಾರ್ಯವಾಗಿ ಒಂದು ದ ದೊಡ್ಡ ಜನಸಮುದಾಯದ ಪ್ರತಿನಿಧಿ ಅನ್ನುವ ಕಾರಣಕ್ಕಾಗಿ ಅವರಿಗೆ ಮತ್ತೆ ಮುಖ್ಯಮಂತ್ರಿ ಅನಿವಾರ್ಯತೆ ಹೊರತು ಅವ್ರನ್ನ ನಂಬಲ್ಲ. ಅದೇ ರೀತಿ ಅಶೋಕ್ ಅವರು ಬೇರೆ ಬೇರೆ ಪಕ್ಷಗಳ ಜೊತೆ ಇಟ್ಟುಕೊಂಡ ಸಂಬಂಧ ಬೇರೆ ಬೇರೆ ಕಾರಣಕ್ಕಾಗಿ ಆರ್ ಎಸ್ ಎಸ್ ಅಶೋಕ್ ಅವ್ರನ್ನ ನಂಬಲ್ಲ. ಸೊ ಈಶ್ವರಪ್ಪನವರು ಆವಾಗ ಗುಡುಕ್ತಾ ಇದ್ದದ್ದು, ಇನ್ನೊಂದು ಮಾಡ್ತಾ ಇದ್ದದ್ದು, ಅದು ಯಡಿಯೂರಪ್ಪನವರ ವಿರುದ್ಧ ಇರಲಿ, ಪಕ್ಷದ ವಿರುದ್ಧ ಇರಲಿ, ಬ್ರಿಗೇಡ್ ಮಾಡ್ಕೊಂಡು ಮಾತಾಡಿದ್ದು, ಅದನ್ನು ಕೂಡ ಆರ್ ಎಸ್ ಎಸ್ ಪಕ್ಷ ವಿರೋಧಿ ಅಂತಲೇ, ಸಿದ್ ಸಿದ್ಧಾಂತ ವಿರೋಧಿ ವಿದ್ರೋಹ ಅಂತಲೇ ಕನ್ಸಿಡರ್ ಮಾಡೋ ಅಂಥದ್ದು. ಜಗದೀಶ್ ಶೆಟ್ಟರನ್ನ ಒಬ್ಬ ಬೆನ್ನೆಲುಬಿಲ್ಲದ ನಾಯಕ ಅಂತ ಆರ್ ಎಸ್ ಎಸ್ ಅಂದುಕೊಂಡಾಗಿದೆ. ಸೊ ಆದ್ದರಿಂದ ಇವರನ್ನೆಲ್ಲ ಸೈಡ್ಲೈನ್ ಮಾಡಿ ಹೊಸಬರು ಏನಿದ್ದಾರೆ ಅವರಿಗೆ ಒಂದು ಹೊಸ ಅವಕಾಶವನ್ನು ಆರ್ ಎಸ್ ಎಸ್ ಸೃಷ್ಟಿಸಿದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ? ಭಾಳ ಸರಳವಾಗಿ ಇದು Yediyurappa versus B L Santosh ನಡುವಿನ ಫೈಟ್ ಆಗಿ ಕಾಣ್ಬೋದು. ಬಟ್ ಬಿ ಎಲ್ ಸಂತೋಷ್ ಸಂಘವನ್ನು ಪ್ರತಿನಿಧಿಸುವಂಥವ್ರು, ಸಂಘದ ಮನಸ್ಥಿತಿ ಅವ್ರದ್ದು, ಸಂಘದ ಎಜೆಂಡಾವನ್ನು ಅವರೇ ಇಂಪ್ಲಿಮೆಂಟ್ ಮಾಡೋದು. ಆ ಕಾರಣಕ್ಕೆ ಆರ್ ಎಸ್ ಎಸ್ ಸಂತೋಷ್ ಅವರನ್ನು ಬಿ ಜೆ ಪಿಯ ಸಂಘಟನಾ ಕಾರ್ಯದರ್ಶಿಯ ಹುದ್ದೆಗೆ ಕಳಿಸ್ಕೊಟ್ಟಿದ್ದು. ಅಮಿತ್ ಶಾ ಅವರಿಗಿರೋ ಅನುವಾ ಅನಿವಾರ್ಯ ಕೂಡ ಅವರು ಸಂತೋಷ್ ಅವರ ಮಾತನ್ನು ಕೇಳಬೇಕಾದ್ದೆ, ಯಡಿಯೂರಪ್ಪ ಅಲ್ಲ. ಯಾಕಂದರೆ ಸಂತೋಷ್ ಅವರ ಮಾತು ಸಂಘದ ಮಾತು. ಆದ್ದರಿಂದ ಸಂತೋಷ್ ಬಹಳ ಸಿಸ್ಟಮೆಟಿಕ್ ಆಗಿ ಪ್ಲೇ ಮಾಡಿದ್ದಾರೆ. ಅದ್ರ ಜೊತೆಗೆ ಸಂತೋಷ್ ಅವರಿಗೆ ಈ ಮೊದಲು ಅನಂತಕುಮಾರ್ ಅವರ ಜೊತೆ ಭಿನ್ನಾಭಿಪ್ರಾಯಗಳಿದ್ವು. ಆ ಸಂದರ್ಭದಲ್ಲಿ ಅನಂತಕುಮಾರ್ ಜೊತೆ ನಿಂತಂಥವರು ಕೂಡ ಈಗ ಬಲಿಪಶು ಆಗಿದ್ದಾರೆ. ಅದು ಅಶೋಕ್ ಕೂಡ ಅದರಲ್ಲಿ ಒಬ್ಬರು. ಅಶೋಕ್ ಅನಂತಕುಮಾರ್ ಅವರಿಗೆ ತುಂಬ ಹತ್ತಿರ ಆಗಿದ್ದರು. ಆಗಿರೋ ಸಿಟ್ಟು ಕೂಡ ಸಂತೋಷ್ ಅವರಿಗೆ ಇತ್ತು. ಸೊ ಸಂಘ ಆಗಲಿ ಸಂತೋಷ ಆಗಲಿ ಯಾವತ್ತೂ ಅವರು ಇತಿಹಾಸವನ್ನು ಮರೆಯಲ್ಲ, ನೆನಪಿಟ್ಕೋತಾರೆ. ಇತಿಹಾಸಕ್ಕೆ ವರ್ತಮಾನದಲ್ಲಿ ಉತ್ತರ ಕೊಡುವುದೇ ಸಂಘದ ಕಾರ್ಯಸೂಚಿ. ಇದರ ಮಧ್ಯೆ ಬಲಿಪಶು ಆಗುತ್ತಿರುವವರು ಯಡಿಯೂರಪ್ಪ. ಈಗ ನಾನು ಈ ಮೊದಲು ಹೇಳಿದಂತೆ ಇದು ಬೂದಿ ಮುಚ್ಚಿದ ಕೆಂಡ. ಬೂದಿ ಮುಚ್ಚಿದ ಕೆಂಡ ಯಾವುದೇ ಸಂದರ್ಭದಲ್ಲಿ ಅಗ್ನಿಯಾಗಿ ಹೊತ್ತಿ ಉರಿಬಹುದು ಅಥವಾ ಹಾಗೇನೇ ಇರಬಹುದು. ಏನಾಗುತ್ತೆ ಕಾದು ನೋಡಬೇಕಾಗಿದೆ. ಆದರೆ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದ ಮುಂದಿನ ದಾರಿ ಸುಗಮವಾಗಿಲ್ಲ. ಈ ಸರ್ಕಾರ ಎಷ್ಟು ಕಾಲ ಉಳಿಯುತ್ತೆ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಬಿ ಜೆ ಪಿ ವರಿಷ್ಠರಿಗಾಗಲಿ ಸಂಘಕ್ಕಾಗಲಿ ಈ ಸರ್ಕಾರ ಉಳಿಬೇಕು ಅಂತ ಗಟ್ಟಿ ಮನಸ್ಸು ಇದೆ ಅಂತ ಕೂಡ ನನಗನ್ನಿಸ್ತಾ ಇಲ್ಲ. ಮಹಾರಾಷ್ಟ್ರದಲ್ಲಿ ಏನು ಚುನಾವಣೆ ನಡೆಯುತ್ತೆ, ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲೂ ವಿಧಾನಸಭೆ ಚುನಾವಣೆ ನಡೆದೋಗ್ಲಿ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಕಡೆ ಮೋದಿಯವರ ಚಿತ್ರವನ್ನು ತೋರಿಸಿ ನಾವು ಜಯಿಸ್ಬೋದು ಅನ್ನುವ ಭಾವನೆ ಕೂಡ ಈ ಪಕ್ಷಕ್ಕೆ ಇದ್ದಂತೆ ಕಾಣುತ್ತೆ. ಆದರೆ ಯಾವ ಉದ್ದೇಶದಿಂದ ಮೈತ್ರಿ ಸರ್ಕಾರವನ್ನು ಉರುಳಿಸಲಾಗಿತ್ತೋ, ಬಿ ಜೆ ಪಿ ಉರುಳಿಸಿತ್ತೋ, ಆ ಉದ್ದೇಶ ಈಡೇರುವ ಲಕ್ಷಣವಂತೂ ಸದ್ಯಕ್ಕೆ ಇಲ್ಲ ಇಲ್ಲ ಇದ್ದಂತೆ ಕಾಣ್ತಾ ಇಲ್ಲ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.